ರಾಜ್ಯದಲ್ಲಿ ನಾಳೆಯಿಂದ ಸಾರಿಗೆ ಮುಷ್ಕರ ಆರಂಭವಾಗ್ತಾ ಇದೆ. ಈ ಕಾರಣಕ್ಕೋಸ್ಕರ ಸರ್ಕಾರಿ ಬಸ್ಗಳು ನಾಳೆಗೆ ರಸ್ತೆಗೆ ಇಳಿಯಲ್ಲ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ಬರ್ತಾ ಇದೆ. ನಾಳೆ ರಸ್ತೆಗೆ ಇಳಿಯೋದಿಲ್ಲ ಸರ್ಕಾರಿ ಬಸ್ಗಳು. ಬೆಳಗ್ಗೆ ಆರು ಗಂಟೆಯಿಂದಲೇ ರಾಜ್ಯಾದ್ಯಂತ ಸಾರಿಗೆ ಮುಷ್ಕರ ಇದೆ. ಒಂದ್ ಕಡೆಗೆ ಸರ್ಕಾರ ಸಂಧಾನವನ್ನ ಮಾಡ್ತಾ ಇದೆ, ಆದ್ರೆ ಮೂವತ್ತೆಂಟು ತಿಂಗಳ ಬಾಕಿ ಹಣ ಕೊಡಿ ಅಂತ ನೌಕರರು ಡಿಮ್ಯಾಂಡ್ ಅನ್ನ ಮಾಡ್ತಿದ್ದಾರೆ. ಹೀಗಾಗಿ ಇವು ಸಂಧಾನ ಯಶಸ್ವಿ ಆಗಿಲ್ಲ. ನಾಳೆ ರಸ್ತೆಗೆ ಇಳಿಯೋದಿಲ್ಲ ಸಾರಿಗೆ ಬಸ್ಗಳು. ಬೆಳಗ್ಗೆ ಆರು ಗಂಟೆಯಿಂದಲೇ ರಾಜ್ಯಾದ್ಯಂತ ಮುಷ್ಕರವನ್ನ ಮಾಡೋದಕ್ಕೆ ಸಾರಿಗೆ ನೌಕರರು ಮುಂದಾಗ್ತಾ ಇದ್ದಾರೆ. ಈಗಾಗಲೇ ಬೇರೆ ಬೇರೆ ಭಾಗದಲ್ಲಿ ಸಾಕಷ್ಟು ವ್ಯವಸ್ಥೆನ ಸರ್ಕಾರ ಮಾಡ್ಕೊಂಡಿದೆ ಅಂತ ಹೇಳ್ತಾ ಇದೆ. ನನ್ನ ಕಡೆಗೆ ಯಾವುದೇ ಸಾರಿಗೆ ಸಂಸ್ಥೆಯ ನೌಕರರು ಅಂದ್ರೆ ಸರ್ಕಾರಿ ಬಸ್ ಡ್ರೈವರ್ಗಳು ಯಾರೂ ಕೂಡ ಈಗ ರಸ್ತೆಗೆ ಬರಲ್ಲ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಬೆಳಗ್ಗೆ ಆರು ಗಂಟೆಯಿಂದಲೇ ನಿರಂತರವಾಗಿ ಮುಷ್ಕರ ಮಾಡೋದಕ್ಕೆ ನೌಕರರು ಮುಂದಾಗ್ತಾ ಇದ್ದಾರೆ. ಹೀಗಾಗಿ ಎಲ್ಲಾ ಡಿಪೋಗಳಿಂದ ಬಸ್ಗಳು ಬರೋಲ್ಲ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಬೇ ಕೇವಲ ಬೆಂಗಳೂರು ಒಂದೇ ಅಲ್ಲ, ಬೇರೆ ಬೇರೆ ಭಾಗ, ರಾಜ್ಯದ ಇನ್ನಿತರ ಭಾಗ, ಮೈಸೂರು, ದಾವಣಗೆರೆ, ಹುಬ್ಬಳ್ಳಿ, ಬೆಳಗಾವಿ, ಗುಲ್ಬರ್ಗ, ಧಾರವಾಡ, ಬಳ್ಳಾರಿ ಈ ಎಲ್ಲ ಭಾಗದಲ್ಲೂ ಕೂಡ ಈ ಎಲ್ಲ ಡಿಪೋಗಳಿಂದ ಬಸ್ಗಳ ಚಲನವಲನ ಇರಲ್ಲ ಅನ್ನುವಂಥ ಮಾಹಿತಿ ಇದೆ. ನನ್ನ ಕಡೆಗೆ ಸರ್ಕಾರ ನೇರವಾಗಿ ಹೇಳ್ತಾ ಇದೆ, ಸಂಧಾನ ಮಾಡ್ತಾ ಇದೀವಿ ನಾವು, ಎಲ್ಲ ಮಾತುಕತೆಗೆ ಸಿದ್ಧ ಅಂತ ಹೇಳ್ತಿದೀವಿ, ಆದರೆ ಯಾವುದೇ ಕಾರಣಕ್ಕೂ ಕೂಡ ಮುಷ್ಕರ ಆಗೋದಕ್ಕೆ ಬಿಡಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಆದರೆ ನೌಕರರು ಮಾತ್ರ ಸರ್ಕಾರದ ಯಾವುದೇ ಮಾತಿಗೆ ಬಗ್ತಾ ಇಲ್ಲ, ಸಂಧಾನಕ್ಕೂ ಕೂಡ ಬಗ್ತಾ ಇಲ್ಲ. ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಅಂದ್ರೆ ಮಾತ್ರ ಕೆಲ್ಸಕ್ಕೆ ಬರ್ತೀವಿ ಅಂತ ಹೇಳ್ತಾರೆ. ಇದಕ್ಕೆ ಪೂರಕವಾಗಿ ಸರ್ಕಾರದವ್ರೀಗ ಖಾಸಗಿ ಬಸ್ಗಳ ಜೊತೆಗೂ ಕೂಡ ಮಾತುಕತೆಯನ್ನ ಮಾಡ್ಕೋತಾ ಇದ್ದಾರೆ. ಖಾಸಗಿ ಬಸ್ಗಳ ಜೊತೆಗೂ ಕೂಡ ಮಾತುಕತೆ ಮಾಡಿ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅಲ್ಲೆಲ್ಲ ಖಾಸಗಿ ಬಸ್ಗಳನ್ನ ಓಡಿಸೋದಕ್ಕೆ ಕೂಡ ತೀರ್ಮಾನ ಮಾಡಲಾಗಿದೆ. ಒಟ್ಟಿನಲ್ಲಿ ನಾಳೆ ಸಾರಿಗೆ ನೌಕರರು ವರ್ಸಸ್ ಸರ್ಕಾರ ಅನ್ನುವಂಥ ಪರಿಸ್ಥಿತಿ ಎದುರಾಗ್ತಾ ಇದೆ. ಇದರ ಜೊತೆಗೆ ಇನ್ನಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇದೆ, ಇನ್ನಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇದೆ ಬೇರೆ ಬೇರೆ ಭಾಗದಿಂದ, ಪ್ರಮುಖವಾಗಿ ದಾವಣಗೆರೆ ಸೇರಿದಂತೆ ಬೇರೆ ಬೇರೆ ಭಾಗದಿಂದ ಸಾಕಷ್ಟು ಡೆವಲಪ್ಮೆಂಟ್ ಆಗ್ತಾ ಇದೆ. ನಾಳೆ K S R T C ನೌಕರರ ಮುಷ್ಕರ ಕರೆ ಹಿನ್ನೆಲೆಯಲ್ಲಿ ದಾವಣಗೆರೆ ಜಿಲ್ಲಾಡಳಿತದಿಂದ ಈಗಾಗಲೇ ಪೂರ್ವ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಕೆಲವೊಂದಿಷ್ಟು ಅಗತ್ಯ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ತೊಂಬತ್ತೆಂಟು ಖಾಸಗಿ ಬಸ್ಗಳನ್ನ ಬಳಸ್ಕೊಳ್ಳೋದಕ್ಕೆ ದಾವಣಗೆರೆಯ ಜಿಲ್ಲಾಡಳಿತ ಮುಂದಾಗ್ತಾ ಇದೆ. ದಾವಣಗೆರೆ ಜಿಲ್ಲಾಡಳಿತದಿಂದ ಈಗಾಗಲೇ ಪೂರ್ವ ಸಿದ್ಧತೆ ಕೂಡ ಆಗಿದೆ. ಒಟ್ಟಿನಲ್ಲಿ ಒಂದ್ ಕಡೆಗೆ ನೌಕರರು ನಾವು ಕೆಲ್ಸಕ್ಕೆ ಬರಲ್ಲ ಅಂತ ಹೇಳ್ತಿದ್ದಾರೆ, ಇನ್ನೊಂದ್ ಕಡೆಗೆ ಸರ್ಕಾರ ತನ್ನದೇ ಆದಂಥ ಪ್ಲಾನ್ ಬಿ ಅನ್ನ ಈಗಾಗಲೇ ರೆಡಿ ಮಾಡ್ಕೋತಾ ಇದೆ. ಖಾಸಗಿ ಬಸ್ಗಳನ್ನ ಈಗಾಗಲೇ ಮಾತುಕತೆ ಮಾಡೋ ಮೂಲಕ ರಸ್ತೆಗಿಳಿಯೋದಕ್ಕೆ ಸರ್ಕಾರ ಮುಂದಾಗ್ತಾ ಇದೆ.
ಇದರಲ್ಲಿ ಒಂದು ವೇಳೆ ಏನಾದರೂ ಕೆ ಎಸ್ ಆರ್ ಟಿ ಸಿಯಿಂದ ನಮಗೆ ಈ ಅನಿರ್ದಿಷ್ಟಾವಧಿ ಮುಷ್ಕರದಿಂದ ತೊಂದರೆ ಆದಲ್ಲಿ ನಮಗೆ ನೂರ ಇಪ್ಪತ್ತಾರು ರೂಟಲ್ಲಿ ಎಂಬತ್ತು ಈಗಾಗಲೇ ರೂಟ್ಸು ಪ್ರೈವೇಟ್ ಆಪ್ರೇಟರ್ಸ್ ಮಾಡ್ತಾ ಇರೋದರಿಂದ ನಾವು ಅವ್ರ ಜೊತೆಗೆ ಮಾತಾಡಿ ಈಗ ಐವತ್ತಾರು ರೂಟ್ಸಲ್ಲಿ ನಮಗೆ ಸಮಸ್ಯೆ ಆಗುವಂಥ ಸಾಧ್ಯತೆಯನ್ನು ನಾವು ಈಗ ಐಡೆಂಟಿಫೈ ಮಾಡಿದ್ದೀವಿ. ಇದರಲ್ಲಿ ದಾವಣಗೆರೆ ವ್ಯಾಪ್ತಿಯಲ್ಲಿಯೇ ನಾವು ಒಂದು ಮೂವತ್ತು ಖಾಸಗಿ ಬಸ್ಸುಗಳ ಅವಶ್ಯಕತೆ ಇರ್ತದೆ, ಅದನ್ನು ಕೂಡ ನಾವು ಐಡೆಂಟಿಫೈ ಮಾಡಿದ್ದೀವಿ. Total two hundred and sixty one trips ನಮಗೆ ಖಾಸಗಿ ಬಸ್ಗಳಿಂದ ಬೇಕಾಗ್ತದೆ. ಜೊತೆಗೆ ಜಗಳೂರು ನಾವು ಐದು ಖಾಸಗಿ ಬಸ್ಗಳನ್ನು ಐಡೆಂಟಿಫೈ ಮಾಡಿದ್ದೀವಿ. ಅದೇ ರೀತಿಯಾಗಿ ಹರಿಹರ ಅಲ್ಲೂ ಕೂಡ ನಾವು ಐವತ್ತು ಖಾಸಗಿ ಬಸ್ಗಳ ಅವಶ್ಯಕತೆ ಇದೆ ಅಂತೇಳಿ ನಾವು ಐಡೆಂಟಿಫೈ ಮಾಡಿ ಈಗ.